ನಮಸ್ಕಾರ, easy tulu ಚಾನೆಲ್ಗೆ ಸ್ವಾಗತ. ಕಳೆದ ಪಾಠದಲ್ಲಿ ನಾವು ತುಳುವಿನಲ್ಲಿ ಸ್ವರ ಸಾಮಂಜಸ್ಯವನ್ನು ಕಲಿತೆವು. ಇವತ್ತು ತುಳುವಿನಲ್ಲಿ ಸಂಧಿಗಳನ್ನು ಕಲಿಯುವ. ಎರಡು ಅಕ್ಷರಗಳ ನಡುವೆ ಕಾಲವಿಳಂಬವಿಲ್ಲದಂತೆ ಮತ್ತು ಅರ್ಥಕ್ಕೆ ವ್ಯತ್ಯಾಸ ಬಾರದಂತೆ ಸೇರಿಸಿ ಉಚ್ಚರಿಸುವುದನ್ನು ಸಂಧಿ ಎನ್ನುವರು. ಕನ್ನಡದಂತೆಯೇ ತುಳುವಿನಲ್ಲಿ ಈ ಮೂರು ರೀತಿಯ ಸಂಧಿಗಳನ್ನು ಕಾಣಬಹುದು: ಲೋಪಸಂಧಿ, ಆಗಮಸಂಧಿ, ಆದೇಶ ಸಂಧಿ. ಈಗ ಒಂದೊಂದೇ ಸಂಧಿಯನ್ನು ವಿಸ್ತಾರವಾಗಿ ಕಲಿಯುವ. ಅದಕ್ಕೆ ಮೊದಲು ಗಮನದಲ್ಲಿಡಬೇಕಾದ ಅಂಶ ಏನೆಂದರೆ, ನಾನು ಕಳೆದ ಪಾಠದಲ್ಲಿ ಹೇಳಿದಂತೆ ತುಳುವಿನಲ್ಲಿ ವ್ಯಂಜನಾಕ್ಷರದಿಂದ ಕೊನೆಗೊಳ್ಳುವಂತೆ ಕಾಣುವ ಪ್ರತಿಯೊಂದು ಪದವು ಕೊನೆಯಲ್ಲಿ ಅರ್ಧ ಉ ಸ್ವರಾಕ್ಷರವನ್ನು ಹೊಂದಿದೆ. ಆದರೆ ಇದನ್ನು ಬರವಣಿಗೆಯಲ್ಲಿ ತೋರಿಸಲಾಗುವುದಿಲ್ಲ. ಬದಲಿಗೆ ವಿರಾಮ ಚಿಹ್ನೆಯನ್ನು ಉಪಯೋಗಿಸಲಾಗುತ್ತದೆ. ಸರಿ, ಮೊದಲಿಗೆ ಲೋಪಸಂಧಿ. ಸಂಧಿಯಾಗುವಾಗ ಸ್ವರದ ಮುಂದೆ ಸ್ವರವು ಬಂದಾಗ ಅರ್ಥವು ಕೆಡದಿದ್ದ ಪಕ್ಷದಲ್ಲಿ ಮೊದಲ ಪದದ ಕೊನೆಯ ಸ್ವರವು ಲೋಪವಾಗುವುದು. ಈ ಸಂಧಿಯು ಹೆಚ್ಚಾಗಿ ಮೊದಲ ಪದದ ಕೊನೆಯ ಸ್ವರ ಅರ್ಧ ಉ ಆಗಿದ್ದಾಗ ಕಂಡುಬರುತ್ತದೆ. ಉದಾಹರಣೆಗೆ ಇಲ್ಲು ಪ್ಲಸ್ ಎತ್ತು, ಇಲ್ಲೆತ್ತು, ಮನೆ ತಲುಪು, ಇಲ್ಲೆತ್ತು. ಆಲು ಪ್ಲಸ್ ಓಲ್ಲಲು, ಆಲೋಲ್ಲಲು, ಅವಳೆಲ್ಲಿದ್ದಾಳೆ, ಆಲೋಲ್ಲಲು. ಒಂದು ಪ್ಲಸ್ ಎಂಚಿನ, ಒಂದೆಂಚಿನ, ಇದೇನು, ಒಂದೆಂಚಿನ. ಆರು ಪ್ಲಸ್ ಅತ್ತು, ಆರತ್ತು, ಅವರಲ್ಲ, ಆರತ್ತು. ನೀರು ಪ್ಲಸ್ ಇಜ್ಜಿ, ನೀರಿಜ್ಜಿ, ನೀರಿಲ್ಲ, ನೀರಿಜ್ಜಿ. ಮಿತ್ತು ಪ್ಲಸ್ ಉಂಡು, ಮಿತ್ತುಂಡು, ಮೇಲಿದೆ, ಮಿತ್ತುಂಡು. ಕೇಂದು ಪ್ಲಸ್ ಆಂಡ್, ಕೇಂದಾಂಡ್, ಕೇಳಿಯಾಯಿತು, ಕೇಂದಾಂಡ್. ನಿಕ್ಕು ಪ್ಲಸ್ ಅತ್ತು, ನಿಕ್ಕತ್ತು, ನಿನಗಲ್ಲ, ನಿಕ್ಕತ್ತು. ಜಾಲು ಪ್ಲಸ್ ಅಡಿಪು, ಜಾಲಡಿಪು, ಅಂಗಳ ಗುಡಿಸು, ಜಾಲಡಿಪು. ಮೊದಲ ಪದದ ಕೊನೆಯ ಸ್ವರ ಉ ಅಥವಾ ಇ ಆಗಿದ್ದಾಗ ಕೂಡ ಈ ಸಂಧಿಯನ್ನು ಕಾಣಬಹುದು. ಮುಖ್ಯವಾಗಿ ಈ ಎರಡು ಸ್ವರಗಳು ಸ್ವರ ಸಾಮಂಜಸ್ಯದಿಂದಾಗಿ ಸೇರಿಸಲ್ಪಟ್ಟಿದ್ದರೆ, ಅಂದರೆ ಅರ್ಧ ಉ ಸ್ವರ ಸಾಮಂಜಸ್ಯದಿಂದಾಗಿ ಪೂರ್ಣ ಉ ಅಥವಾ ಇಕಾರಕ್ಕೆ ಬದಲಾಗಿದ್ದರೆ ಅಲ್ಲಿಯೂ ಕೂಡ ಲೋಪಸಂಧಿಯನ್ನು ಕಾಣಬಹುದು. ಉದಾಹರಣೆಗೆ ಒಂದು ಪ್ಲಸ್ ಎಂಚಿನ, ಉಂದೆಂಚಿನ, ಇದೇನು, ಉಂದೆಂಚಿನ. ಉಂಡು ಪ್ಲಸ್ ಆ, ಉಂಡ, ಇದೆಯಾ, ಉಂಡ.
ಪೊರ್ತು ಪ್ಲಸ್ ಆಂಡ್ ಪೊರ್ತಾಂಡ್ ಹೊತ್ತಾಯಿತು, ಪೊರ್ತಾಂಡ್. ತೂದು ಪ್ಲಸ್ ಆಂಡ್ ತೂದಾಂಡ್ ನೋಡಿಯಾಯಿತು, ತೂದಾಂಡ್. ನಿಕುಲು ಪ್ಲಸ್ ಅತ್ತ್ ನಿಕುಲತ್ತ್ ನೀವಲ್ಲ, ನಿಕುಲತ್ತ್. ಅಕುಲು ಪ್ಲಸ್ ಓಲ್ಲೆರ್ ಅಕುಲೋಲ್ಲೆರ್ ಅವರೆಲ್ಲಿದ್ದಾರೆ, ಅಕುಲೋಲ್ಲೆರ್. ಊರು ಪ್ಲಸ್ ಊರು ಊರೂರು ಊರೂರು. ಇಜ್ಜಿ ಪ್ಲಸ್ ಅ ಇಜ್ಜ ಇಲ್ಲವ, ಇಜ್ಜ. ಒಂಜಿ ಪ್ಲಸ್ ಅ ಒಂಜ ಒಂದ ಒಂಜ. ಒಂಜಿ ಪ್ಲಸ್ ಒಂಜಿ ಒಂಜೊಂಜಿ ಒಂದೊಂದು ಒಂಜೊಂಜಿ. ಆಜಿ ಪ್ಲಸ್ ಆಜಿ ಆಜಾಜಿ ಆರಾರು ಆಜಾಜಿ. ಕಿಚ್ಚಿ ಪ್ಲಸ್ ಅತ್ತ್ ಕಿಚ್ಚತ್ತ್ ಕಿಚ್ಚಲ್ಲ ಅಥವಾ ಹೊಟ್ಟೆ ಕಿಚ್ಚಲ್ಲ, ಕಿಚ್ಚತ್ತ್. ನಂಜಿ ಪ್ಲಸ್ ಆಂಡ್ ನಂಜಾಂಡ್ ನಂಜಾಯಿತು ಅಥವಾ ಹೊಟ್ಟೆ ಕಿಚ್ಚಾಯಿತು, ನಂಜಾಂಡ್. ಕೆಂಪು ಪ್ಲಸ್ ಆಂಡ್ ಕೆಂಪಾಂಡ್ ಕೆಂಪಾಂಡ್ ಕೆಂಪಾಯಿತು ಕೆಂಪಾಂಡ್. ಬೊಲ್ಪು ಪ್ಲಸ್ ಇಜ್ಜಿ ಬೊಲ್ಪಿಜ್ಜಿ ಬೆಳಕಿಲ್ಲ, ಬೊಲ್ಪಿಜ್ಜಿ. ದೊಂಬು ಪ್ಲಸ್ ಅತ್ತ್ ದೊಂಬತ್ತ್ ಬಿಸಿಲಲ್ಲ, ದೊಂಬತ್ತ್. ಕೆಲವು ಪ್ಲಸ್ ಆಸೆಲು ಕೆಲವಾಸೆಲು ಕೆಲವಾಸೆಗಳು ಕೆಲವಾಸೆಲು. ಕಜವು ಪ್ಲಸ್ ಇಜ್ಜಿ ಕಜವಿಜ್ಜಿ ಕಸವಿಲ್ಲ, ಕಜವಿಜ್ಜಿ. ಬಡವು ಪ್ಲಸ್ ಆಪುಂಡು ಬಡವಾಪುಂಡು ಹಸಿವಾಗುತ್ತದೆ, ಬಡವಾಪುಂಡು. ಮೊದಲ ಪದದ ಕೊನೆಯ ಸ್ವರ ಅಕಾರವಾಗಿದ್ದಾಗ ಕೂಡ ಈ ಸಂಧಿಯು ಸಂಭವಿಸಬಹುದು. ಆದರೆ ಕೊನೆಯಲ್ಲಿರುವ ಅಕಾರವು ನಾಮಪದವಲ್ಲದೆ ಇತರ ಯಾವುದೇ ಪ್ರತ್ಯಯ ಅಥವಾ ಅವ್ಯಯದ ಭಾಗವಾಗಿದ್ದಾಗ ಅಕಾರ ಲೋಪವಾದರೂ ಅರ್ಥಕ್ಕೆ ವ್ಯತ್ಯಾಸ ಬರದಿದ್ದಲ್ಲಿ ಲೋಪಸಂಧಿ ಕಂಡುಬರುವುದು. ಉದಾಹರಣೆಗೆ ಇಲ್ಲದ ಪ್ಲಸ್ ಉಲಯಿ ಇಲ್ಲದುಲಯಿ ಮನೆಯೊಳಗೆ, ಇಲ್ಲದುಲಯಿ. ಆಯನ ಪ್ಲಸ್ ಇಲ್ಲ್ ಆಯನಿಲ್ಲ್ ಅವನ ಮನೆ, ಆಯನಿಲ್ಲ್. ಊರುದ ಪ್ಲಸ್ ಅಡೆ ಊರುದಡೆ
ಊರಿನ ಕಡೆಗೆ.
ಊರುದಡೆ.
ಬಾರೆದ ಪ್ಲಸ್ ಇರೆ, ಬಾರೆದಿರೆ, ಬಾಳೆ ಎಲೆ, ಬಾರೆದಿರೆ. ಮರತ್ತ ಪ್ಲಸ್ ಒಟ್ಟುಗು, ಮರತೊಟ್ಟುಗು, ಮರದೊಟ್ಟಿಗೆ, ಮರತ್ತೊಟ್ಟುಗು. ನಿನ್ನ ಪ್ಲಸ್ ಇಷ್ಟ, ನಿನ್ನಿಷ್ಟ, ನಿನ್ನಿಷ್ಟ. ಎಲ್ಯ ಪ್ಲಸ್ ಒಂಜಿ, ಎಲ್ಯೊಂಜಿ, ಸಣ್ಣದೊಂದು, ಎಲ್ಯೊಂಜಿ. ಅಪಗ ಪ್ಲಸ್ ಇತ್ತೆ, ಅಪಗಿತ್ತೆ, ಆವಾಗಿದ್ದನು, ಅಪಗಿತ್ತೆ. ಕುಡ ಪ್ಲಸ್ ಒರಿಯೆ, ಕುಡೊರಿಯೆ, ಇನ್ನೊಬ್ಬನು, ಕುಡೊರಿಯೆ. ಪೋನಗ ಪ್ಲಸ್ ಏರ, ಪೋನಗೇರ, ಹೋಗುವಾಗ ಯಾರೋ, ಪೋನಗೇರ. ತೂನಗ ಪ್ಲಸ್ ಇತ್ತಿಜೆರ್, ತೂನಗಿತ್ತಿಜೆರ್, ನೋಡುವಾಗ ಇರಲಿಲ್ಲ, ತೂನಗಿತ್ತಿಜೆರ್. ಕೆಲವೊಮ್ಮೆ ಮೊದಲ ಪದದ ಕೊನೆಯ ಸ್ವರ ಆಕಾರವಾಗಿದ್ದಾಗ ಕೂಡ ಅರ್ಥಕ್ಕೆ ವ್ಯತ್ಯಾಸ ಬರದಿದ್ದಲ್ಲಿ ಈ ಸಂಧಿಯು ಸಂಭವಿಸಬಹುದು. ಆದರೆ ಹೆಚ್ಚಾಗಿ ಮೊದಲ ಪದ ಕೃದಂತ ಭಾವನಾಮವಾಗಿದ್ದಾಗ ಲೋಪಸಂಧಿ ಕಂಡುಬರುತ್ತದೆ. ಉದಾಹರಣೆಗೆ ಬೇತೆ ಪ್ಲಸ್ ಒಂಜಿ, ಬೇತೊಂಜಿ, ಬೇರೆಯೊಂದು, ಬೇತೊಂಜಿ. ಪೋಡಿಗೆ ಪ್ಲಸ್ ಇಜ್ಜಿ, ಪೋಡಿಗಿಜ್ಜಿ, ಭಯವಿಲ್ಲ, ಪೋಡಿಗಿಜ್ಜಿ. ಮಕ್ತೆ ಪ್ಲಸ್ ಒರ, ಮಕ್ತೊರ, ಮತ್ತೊಮ್ಮೆ, ಮಕ್ತೊರ. ಪೋಯರೆ ಪ್ಲಸ್ ಉಂಡು, ಪೋಯರುಂಡು, ಹೋಗಲಿಕ್ಕಿದೆ, ಪೋಯರುಂಡು. ಬರೆರೆ ಪ್ಲಸ್ ಆಯಿಜಿ, ಬರೆರಾಯಿಜಿ, ಬರಲಿಕ್ಕಾಗಲಿಲ್ಲ, ಬರೆರಾಯಿಜಿ. ಲೆಪ್ಪೆರೆ ಪ್ಲಸ್ ಇತ್ತೆ, ಲೆಪ್ಪೆರಿತ್ತೆ, ಕರೆಯಲಿಕ್ಕಿದ್ದೆನು, ಲೆಪ್ಪೆರಿತ್ತೆ. ಪರಿಯರೆ ಪ್ಲಸ್ ಅತ್ತು, ಪರಿಯರತ್ತು, ಕುಡಿಯಲಿಕ್ಕಲ್ಲ, ಪರಿಯರತ್ತು. ಉತ್ತರ ಪದ ಅಂದರೆ ಎರಡನೆಯ ಪದದ ಮೊದಲ ಸ್ವರ ಅಕಾರವಾಗಿದ್ದಲ್ಲಿ ಪೂರ್ವಪದ ಅಂದರೆ ಮೊದಲ ಪದದ ಕೊನೆಯ ಸ್ವರ ಆಕಾರವು ಲೋಪವಾಗದೆ ಎರಡನೇ ಪದದ ಮೊದಲ ಸ್ವರ ಆಕಾರವು ಲೋಪವಾಗುವುದು. ಉದಾಹರಣೆಗೆ ಪೋಡಿಗೆ ಪ್ಲಸ್ ಅತ್ತು, ಪೋಡಿಗೆತ್ತು, ಭಯವಲ್ಲ, ಪೋಡಿಗೆತ್ತು. ಮಲ್ಲೆ ಪ್ಲಸ್ ಅತ್ತು, ಮಲ್ಲೆತ್ತು, ದೊಡ್ಡದಲ್ಲ, ತೊಂದರೆಯಿಲ್ಲ, ಮಲ್ಲೆತ್ತು. ಎಲ್ಲೆ ಪ್ಲಸ್ ಆವಂದ್, ಎಲ್ಲಾವಂದ್, ನಾಳೆಯಾಗದು, ಎಲ್ಲಾವಂದ್. ಎಡ್ಡೆ ಪ್ಲಸ್ ಅತ್ತು, ಎಡ್ಡೆತ್ತು, ಒಳ್ಳೆದಲ್ಲ, ಎಡ್ಡೆತ್ತು. ಎಡ್ಡೆ ಪ್ಲಸ್ ಆಂಡ್, ಎಡ್ಡ್ಯಾಂಡ್, ಒಳ್ಳೆದಾಯ್ತು, ಎಡ್ಡ್ಯಾಂಡ್.
ಇತ್ತೆ ಪ್ಲಸ್ ಅತ್ತು, ಇತ್ತೆತ್ತು, ಈಗಲ್ಲ, ಇತ್ತೆತ್ತು. ಬೇರೆ ಸಂದರ್ಭಗಳಲ್ಲಿ ಮೊದಲ ಪದದ ಕೊನೆಯ ಸ್ವರ ಆಕಾರವಾಗಿದ್ದಲ್ಲಿ ಯಾವುದೇ ಸಂಧಿಯಾಗುವುದಿಲ್ಲ. ಉದಾಹರಣೆಗೆ ಕೊಡೆ ಪ್ಲಸ್ ಓಂಡು, ಕೊಡೆ ಓಂಡು, ಕೊಡೆಯಲ್ಲಿದೆ. ಬೇಲೆ ಪ್ಲಸ್ ಇಜ್ಜಿ, ಬೇಲೆ ಇಜ್ಜಿ, ಕೆಲಸವಿಲ್ಲ, ಬೇಲೆ ಇಜ್ಜಿ. ತಾರೆ ಪ್ಲಸ್ ಉಂಡು, ತಾರೆ ಉಂಡು, ತೆಂಗಿನ ಮರವಿದೆ, ತಾರೆ ಉಂಡು. ಸರಿ, ಈಗ ಎರಡನೆಯದು ಆಗಮ ಸಂಧಿ. ಸಂಧಿಯಾಗುವಾಗ ಒಂದು ಅಕ್ಷರವು ಹೊಸದಾಗಿ ಬಂದು ಸೇರುವುದನ್ನು ಆಗಮ ಸಂಧಿ ಎನ್ನುವರು. ಮೊದಲ ಪದದ ಕೊನೆಯ ಸ್ವರ ಇ, ಎ ಅಥವಾ ಐ ಆಗಿದ್ದಲ್ಲಿ ಯಾ ವ್ಯಂಜನ ಸೇರಿ ಯಕಾರಾಗಮ ಸಂಧಿಯಾಗುತ್ತದೆ. ಮೊದಲ ಪದದ ಕೊನೆಯ ಸ್ವರ ಉ ಅಥವಾ ಓ ಆಗಿದ್ದಲ್ಲಿ ವ ವ್ಯಂಜನ ಸೇರಿ ವಕಾರಾಗಮ ಸಂಧಿಯಾಗುತ್ತದೆ. ಉದಾಹರಣೆಗೆ ಇನಿ ಪ್ಲಸ್ ಅತ್ತು, ಇನಿಯತ್ತು, ಇವತ್ತಲ್ಲ, ಇನಿಯತ್ತು. ಇನಿ ಪ್ಲಸ್ ಇಜ್ಜಿ, ಇನಿಯಿಜ್ಜಿ, ಇವತ್ತಿಲ್ಲ, ಇನಿಯಿಜ್ಜಿ. ಒರಿ ಪ್ಲಸ್ ಉಲ್ಲೆ, ಒರಿಯುಲ್ಲೆ, ಒಬ್ಬನಿದ್ದಾನೆ, ಒರಿಯುಲ್ಲೆ. ಸರಿ ಪ್ಲಸ್ ಏರು, ಸರಿಯೇರು, ಸರಿಯಾರು, ಸರಿಯೇರು. ಮರಿ ಪ್ಲಸ್ ಓಂಡು, ಮರಿಯೋಂಡು, ಹಾವೆಲ್ಲಿದೆ, ಮರಿಯೋಂಡು. ಆಯೆ ಪ್ಲಸ್ ಅತ್ತು, ಆಯೆ ಅತ್ತು, ಅವನಲ್ಲ, ಆಯೆ ಅತ್ತು. ರಾಮೆ ಪ್ಲಸ್ ಇಜ್ಜೆ, ರಾಮೆ ಇಜ್ಜೆ, ರಾಮನಿಲ್ಲ, ರಾಮೆ ಇಜ್ಜೆ. ಭೀಮೆ ಪ್ಲಸ್ ಉಲ್ಲೆ, ಭೀಮೆಯುಲ್ಲೆ, ಭೀಮನಿದ್ದಾನೆ, ಭೀಮೆಯುಲ್ಲೆ. ಅಡೆ ಪ್ಲಸ್ ಓಡೆ, ಅಡೆಯೋಡೆ, ಅಲ್ಲೆಲ್ಲಿಗೆ, ಅಡೆಯೋಡೆ. ಕೈ ಪ್ಲಸ್ ಅತ್ತು, ಕೈಯತ್ತು, ಕೈಯಲ್ಲ, ಕೈಯತ್ತು. ಕೈ ಪ್ಲಸ್ ಉಂಡು, ಕೈಯುಂಡು, ಕೈಯಿದೆ, ಕೈಯುಂಡು. ದೈ ಪ್ಲಸ್ ಒಲ್ಪ, ದೈಯೊಲ್ಪ, ಗಿಡವೆಲ್ಲಿ, ದೈಯೊಲ್ಪ. ಎರು ಪ್ಲಸ್ ಅತ್ತು, ಎರುವತ್ತು, ಕೋಣವಲ್ಲ, ಎರುವತ್ತು. ಗುರು ಪ್ಲಸ್ ಇಜ್ಜೆರು, ಗುರುವಿಜ್ಜೆರು, ಗುರುವಿಲ್ಲ, ಗುರುವಿಜ್ಜೆರು. ಪರು ಪ್ಲಸ್ ಉಂಡು, ಪರುವುಂಡು, ಹಲ್ಲಿದೆ, ಪರುವುಂಡು. ಮಡು ಪ್ಲಸ್ ಇತ್ತಂಡು, ಮಡುವಿತ್ತಂಡು, ಕೊಡಲಿ ಇತ್ತು, ಮಡುವಿತ್ತಂಡು. ಗಡು ಪ್ಲಸ್ ಆಂಡ್, ಗಡುವಾಂಡ್, ಅವಧಿಯಾಯಿತು, ಗಡುವಾಂಡ್. ತುಳು ಪ್ಲಸ್ ಎಂಚ, ತುಳುವೆಂಚ, ತುಳು ಹೇಗೆ, ತುಳುವೆಂಚ. ಪೂ ಪ್ಲಸ್ ಅರಿ, ಪೂವರಿ, ಹೂ ಮತ್ತು ಅಕ್ಕಿ, ಪೂವರಿ.
ಮರು ಪ್ಲಸ್ ಅತ್ ಮರವತ್, ಮರವಲ್ಲ, ಮರವತ್. ಮರೋ ಪ್ಲಸ್ ಆದ್ ಮರವಾದ್, ಮರವಾಗಿ, ಮರವಾದ. ಸತ್ಯೊ ಪ್ಲಸ್ ಇಜ್ಜಿ ಸತ್ಯವಿಜ್ಜಿ, ಸತ್ಯವಿಲ್ಲ, ಸತ್ಯವಿಜ್ಜಿ. ಅರ್ಥೊ ಪ್ಲಸ್ ಉಂಡು ಅರ್ಥವುಂಡು, ಅರ್ಥವಿದೆ, ಅರ್ಥವುಂಡು. ಧರ್ಮೊ ಪ್ಲಸ್ ಇತ್ತಿ ಧರ್ಮವಿತ್ತಿ, ಧರ್ಮವಿದ್ದ, ಧರ್ಮವಿತ್ತಿ. ಸುಖೋ ಪ್ಲಸ್ ಓಂಡು ಸುಖವೋಂಡು, ಸುಖವೆಲ್ಲಿದೆ, ಸುಖವೋಂಡು. ಕನೊ ಪ್ಲಸ್ ಏತ್ ಕನೊವೇತ್, ಕನಸೆಷ್ಟು, ಕನವೇತ್. ಸರಿ, ಮೂರನೆಯದು ಆದೇಶ ಸಂಧಿ. ಸಂಧಿಯಾಗುವಾಗ ಒಂದು ವ್ಯಂಜನದ ಸ್ಥಾನದಲ್ಲಿ ಮತ್ತೊಂದು ಬರುವುದಕ್ಕೆ ಆದೇಶ ಸಂಧಿ ಎಂದು ಕರೆಯುತ್ತಾರೆ. ಎರಡು ಪದಗಳು ಸಂಧಿಯಾಗುವಾಗ ಎರಡನೇ ಪದದ ಮೊದಲಿಗೆ ಕರ್ಕಶ ವ್ಯಂಜನವಿದ್ದಲ್ಲಿ ಅದು ಅದೇ ವರ್ಗದ ಮೃದು ವ್ಯಂಜನವಾಗಿ ಬದಲಾಗುತ್ತದೆ. ಈ ರೀತಿಯ ಸಂಧಿ ತುಳುವಿನಲ್ಲಿ ಅಷ್ಟಾಗಿ ಕಾಣಸಿಗುವುದಿಲ್ಲ. ಕೆಲವೇ ಕೆಲವು ಪದಗಳಲ್ಲಿ ನಾವು ಈ ಸಂಧಿಯನ್ನು ಕಾಣಬಹುದು. ಉದಾಹರಣೆಗೆ ಬರ ಪ್ಲಸ್ ಕಾಲ ಬರಗಾಲ, ಬರಗಾಲ. ಅರೆ ಪ್ಲಸ್ ಕಾಲ ಅರೆಗಾಲ, ಬೇಸಿಗೆ ಕಾಲ ಅಥವಾ ಅರ್ಧ ಕಾಲ, ಅರೆಗಾಲ. ಬೇಷ ಪ್ಲಸ್ ಕಾಲ ಬೇಷಗಾಲ ಅಂದರೆ ಬೇಸಿಗೆ ಕಾಲ, ಬೇಷಗಾಲ. ಕಲಿ ಪ್ಲಸ್ ಕಾಲ ಕಲಿಗಾಲ, ಕಲಿಗಾಲ. ಮೊದಲ ಪದದ ಕೊನೆಯ ಸ್ವರ ಊಕಾರವಾಗಿದ್ದಲ್ಲಿ ಎರಡನೆಯ ಪದದ ಮೊದಲ ವ್ಯಂಜನ ಪ ಅಥವಾ ಬ ಆಗಿದ್ದಲ್ಲಿ ವಕಾರವು ಆದೇಶವಾಗಿ ಬರುತ್ತದೆ. ಉದಾಹರಣೆಗೆ ಇರು ಪ್ಲಸ್ ಪತ್ತು ಇರುವತ್ತು, ಇಪ್ಪತ್ತು, ಇರುವತ್ತು. ಸು ಪ್ಲಸ್ ಬತ್ತಿ ಸೂವತ್ತಿ, ದೀಪ ಮತ್ತು ಬತ್ತಿ, ಸೂವತ್ತಿ. ಪುದು ಪ್ಲಸ್ ಬಾರ್ ಪುದುವಾರು, ಹೊಸ ಭತ್ತ, ಪುದುವಾರು. ಒರು ಪ್ಲಸ್ ಬಾರೋ ಒರುವಾರೋ, ಒಂದು ಬಾರಿ, ಒರುವಾರೋ. ಇರು ಪ್ಲಸ್ ಬಾರೋ ಇರುವಾರೋ, ಎರಡು ಬಾರಿ, ಇರುವಾರೋ. ತಿರು ಪ್ಲಸ್ ಬೈಲು ತಿರುಬೈಲು, ಒಂದು ಸ್ಥಳದ ಹೆಸರು, ತಿರುವೈಲು. ಒರು ಪ್ಲಸ್ ಬಲ್ಲ ಒರುವಲ್ಲ, ಒಂದು ಬಳ್ಳ, ಒರುವಲ್ಲ. ಕಿರು ಪ್ಲಸ್ ಬಂಜಿ ಕಿರುವಂಜಿ, ಕಿಬ್ಬೊಟ್ಟೆ, ಕಿರುವಂಜಿ. ಕಿರು ಪ್ಲಸ್ ಬಾಲ ಕಿರುವಾಲ, ಚಿಕ್ಕ ಕತ್ತಿ, ಕಿರುವಾಲ. ಸರಿ, ಇವತ್ತಿಗೆ ಇಷ್ಟು ಸಾಕು. ನಿಮಗೆ ಈ ಪಾಠ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮತ್ತು ಶೇರ್ ಮಾಡಿ.